ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಕೊಂಬ್ಕಲ್ ಸ್ನಾನ ಅಂತ ಹೇಳ್ತೀವಿ ನಾವು ಇದಕ್ಕೆ. ಇವಾಗ ಕಳಶನ ಪ್ರತಿಷ್ಠಾಪನೆನ ಮಾಡಿದ್ದೀವಿ ಇಲ್ಲಿ ಕೂಡ. ಹಾಗೆಯೇ ನಾನಿಲ್ಲಿ ತಳಗಿ ತಗೊಂಡು ತಮ್ಮನ್ನ ಕರ್ಕೊಂಡು ಬರಬೇಕು. ಇಲ್ಲಿ ಕರ್ಕೊಂಡು ಬಂದು ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಕೂತ್ಕೊಳ್ತಾರೆ. ಫಸ್ಟು ಮಮ್ಮಿ ಡ್ಯಾಡಿ ಇಲ್ಲಿ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಇವ್ರು ನನ್ನ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ, ಹಾಗೆಯೇ ಅಕ್ಕ ಮತ್ತು ಭಾವ ಮಾಡ್ತಾರೆ. ಹೀಗೇನೆ ಎಲ್ಲ ಜೋಡಿ ಜೋಡಿಯಾಗಿ ಮಾಡ್ತಾರೆ. ಹಾಗೆಯೇ ಜೋಡಿ ಇಲ್ಲದೆಗಿದ್ದವರು ಬೇರೆಯವ್ರು ಕೂಡ ಮಾಡ್ಬೋದು ಈ ಶಾಸ್ತ್ರಗಳನ್ನು ಅಂತ ಹೇಳ್ತೀವಿ. ಉತ್ತರ ಕನ್ನಡದಲ್ಲಿ ಇದು ಒಂದು ಸಂಪ್ರದಾಯ ಅಂತಲೇ ಹೇಳ್ಬೋದು. ಕಳಶದ ನೀರನ್ನು ಹಿಡ್ಕೊಂಡು ತಟ್ಟೆ ಹಿಡ್ಕೊಂಡಿದ್ದಾರಲ್ಲ, ಅವ್ರ ಕಿವಿ ಮೇಲಿಂದ ಬಿಟ್ಟು ಹುಡುಗನ ಕಿವಿ ಮೇಲೆ ನೀರು ಬಂದು ಬೀಳಬೇಕು ಅನ್ನೋದು ಇದು ಶಾಸ್ತ್ರ ಕೂಡ. ಹಾಗೆಯೇ ನಮ್ಮನೆಯವ್ರಿಗೆ ಕೂಡ ಇದನ್ನು ಮಾಡ್ತಾರೆ. ಇಲ್ಲಿ ಭಾವ ನೆಂಟ ಇಬ್ಬರು ಕೂತಿದ್ದಾರೆ, ಸೊ ಇಬ್ಬರಿಗೂ ಮಾಡ್ತಾರೆ. ಇದಾದ ನಂತರ ಮತ್ತೊಮ್ಮೆ ಸ್ನಾನ ಮಾಡಿಸಿ ನಾವು ಪೂಜೆಗೆ ಕೂರಿಸ್ತೀವಿ. ಈಗ ಸ್ನಾನ ಆದ ನಂತರ ಮತ್ತೆ ಚಪ್ರ ಹೊಕ್ಕಿಸ್ಬೇಕು. ಸೊ ಹಾಗಾಗಿ ಇಲ್ಲಿ ನಾವು ಬಂದು ನಿಂತಿದ್ದೀವಿ. ಮಮ್ಮಿ ಇಲ್ಲಿ ನಮಗೆ ಕೆಂಪು ನೀರು ಅಂದರೆ ಆರತಿ ಮಾಡಿದ್ದಾರೆ. ಡ್ಯಾಡಿ ಕೂಡ ನಮಗಿಲ್ಲಿ ದುಡ್ಡು ಒಂದೊಂದು ರೂಪಾಯಿ ಕಾಯಿನ್, 2 ರೂಪಾಯಿ ಕಾಯಿನ್ ಇರುತ್ತೆ ಅಲ್ಲ, ಅದರಲ್ಲಿ ಬಳಕಾಸ್ ಮಾಡೋದು ಅಂತ ಹೇಳ್ತಾರೆ. ಹುಡ್ಗಂಗೆ ಯಾವುದೇ ರೀತಿಯಾದ ದೃಷ್ಟಿ ಆಗಬಾರ್ದು ಅಂತ ಅದನ್ನು ಅವರ ಮುಖದ ಹತ್ರ ಹಿಡಿದು 3 ಸತಿ ಸುತ್ತಿಸಿ ಆ ಕೆಂಪು ನೀರಿಗೆ ಹಾಕ್ತಾರೆ. ಇದು ಶಾಸ್ತ್ರ ನಮ್ಮ ಕಡೆ. ಇವಾಗ ನಾವು ಎಂಟ್ರಿ ಆಗಿದ್ದೀವಿ ಚಪ್ಪರದ ಒಳಗಡೆ. ಸೊ ಈಗ ತಮ್ಮನ ಕರ್ಕೊಬಂದು ಕಾಶಿ ಯಾತ್ರೆಗೋಸ್ಕರ ನಾವಿವಾಗ ಪೂಜೆಗೆ ಅವನನ್ನು ಕೂರಿಸಿದ್ದಾರೆ ಭಟ್ರು ಕೂಡ. ಇಲ್ಲಿ ನೀವು ನೋಡ್ತಾ ಇರಬಹುದು, ತುಂಬ ಜನ ಸೇರಿದ್ರು. ಈಗ ನಾವು ಬಾಸಿಂಗನ ಕಟ್ತಾ ಇದ್ದೀವಿ. ಬಾಸಿಂಗ ಅಂತಂದರೆ ನನ್ನ ತಮ್ಮನಿಗೆ ಸಿಂಗಾರದ ಬಾಸಿಂಗವನ್ನು ಕಟ್ಟಲಿಕ್ಕೆ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ. ಅಣ್ಣ ಹಾಗೆಯೇ ನಮ್ಮನೆಯವರು ಬಾಸಿಂಗ ಕಟ್ಟಲಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಭಟ್ರು ಹೇಳೋ ಪ್ರಕಾರ ಕಾಶಿ ಯಾತ್ರೆಗೆ ಹೋಗುವಾಗ ಸಿಂಗಾರದ ಬಾಸಿಂಗನೇ ಆಗಬೇಕು. ಹಾಗಾಗಿ ಬಂದ ತಕ್ಷಣ ಭಟ್ರು ಮಾಡಿಸಿಟ್ಟಿದ್ರು, ನನ್ನ ಅಣ್ಣಂದರು ಮಾಡಿದರು ಕೂಡ ಇದನ್ನು. ಕೆಲವೊಂದು ಕಡೆ ಸಿಂಗಾರ ಅಂತಂದರೆ ಹೊಂಬಾಳೆ ಅಂತ ಹೇಳ್ಬೋದು. ನಾವು ಇದಕ್ಕೆ ಸಿಂಗಾರ ಅಂತ ಕರಿತೀವಿ. ಈಗ ಕಾಶಿ ಯಾತ್ರೆಗೆ ಹೋಗಲಿಕ್ಕೆ ತಮ್ಮನ್ನು ರೆಡಿ ಮಾಡ್ತಾ ಇದ್ದೀವಿ. ಫೋಟೋದವರು ಪೋಸ್ ಕೊಡಿ ಅಂತಿದ್ರು, ಸೊ ಹಾಗಾಗಿ ಪೋಸ್ ಕೊಡ್ತಾ ಇದ್ವಿ ನಾನು ನಮ್ಮ ಮನೆಯವರು. ಇದರಲ್ಲಿ ಬಾವಂದೇ ಮೇನ್ ಪಾರ್ಟು, ಹಾಗಾಗಿ ನಮ್ಮ ಮನೆಯವರಂತೂ ಫುಲ್ ಬ್ಯುಸಿ. ಈಗ ಕನ್ನಡಿ ತೋರಿಸುವ ಶಾಸ್ತ್ರ ನಾನಾಗಲೇ ಹೇಳ್ದ ಹಾಗೆಯೇ ಭಟ್ರು ಹೇಳಿದ್ರು, ಪ್ರೌಢಾವಸ್ಥೆಗೆ ತಮ್ಮ ಬಂದಿದ್ದಾನೆ, ಸೊ ನೀನೀಗ ಅವನಿಗೆ ಕನ್ನಡಿಯನ್ನು ತೋರಿಸ್ಬೇಕು ಅಂತ. ಹಾಗಾಗಿ ನಾನು ಇಲ್ಲಿ ಕನ್ನಡಿಯನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ನಗ್ತಾ ಇದ್ರು, ಅವ್ನು ಕನ್ನಡಿನೇ ನೋಡಿರಲಿಲ್ಲ ಅನ್ಸುತ್ತೆ ಅಂತ. ಹೌದು, ಕನ್ನಡಿ ನೋಡಿರಲ್ಲ, ಕಾಶಿ ಯಾತ್ರೆಗೆ ಹೋಗುವಾಗ ಕನ್ನಡಿಯನ್ನು ನೋಡ್ತಾನೆ ಅಂತ ಹೇಳ್ತಾರೆ ಭಟ್ರು ಕೂಡ.
ಒಂದು ಕಡೆ ಕಾಶಿ ಯಾತ್ರೆಗೆ ತಮ್ಮ ಹೊರಟು ನಿಂತರೆ ಅಣ್ಣಂದ್ರದೆಲ್ಲ ಗೋಳೈಕೊಳ್ಳೋದು ಒಂದು ಟೀಮ್ ಆಗಿತ್ತು. ನನ್ನ ಅಣ್ಣಂದರು ಒಂದು 10-12 ಜನ ಸೇರಿದ್ರು ಇಲ್ಲಿ ಕಾಶಿ ಯಾತ್ರೆಗೆ. ಇಲ್ಲಿ ಅಡಿಕೆಯ ಹಾಳೆಯಿಂದ ಚಪ್ಪಲಿಯನ್ನು ತಯಾರು ಮಾಡಿದ್ದಾರೆ. ಈಗ ಕಾಶಿ ಯಾತ್ರೆ ಶುರು ಆಗಿದೆ. ನಮ್ಮ ಪದ್ಧತಿಯ ಪ್ರಕಾರ ಅಕ್ಕ ಬಾವ ಇಬ್ಬರು ಕಾಶಿ ಯಾತ್ರೆಗೆ ಹೋಗೋರನ್ನು ತಡಿಬೇಕು. ಇಲ್ಲಿ ಭಟ್ರು ಮಂತ್ರಗಳನ್ನು ಹೇಳ್ಕೊಡ್ತಾ ಇದ್ದಾರೆ ಕೂಡ. ಹಾಗೆಯೇ ಕಾಶಿ ಯಾತ್ರೆಗೆ ನೀನು ಯಾಕೆ ಹೋಗಬೇಕು ಅನ್ನೋದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನಮಗಂತೂ ಫುಲ್ಲು ನಗು ಅಂದರೆ ನಗು ಬರ್ತಾ ಇತ್ತು. ಯಾಕೆಂದರೆ ನನ್ನ ತಮ್ಮನ ಮದುವೆಯಲ್ಲಿ ಇದೆಲ್ಲ, ನನ್ನ ಮದುವೆಯಲ್ಲಿ ಈ ಶಾಸ್ತ್ರಗಳನ್ನೆಲ್ಲ ನಮ್ಮ ಮನೆಯವ್ರಿಗೆ ಮಾಡಿರ್ತಾರೆ. ಸೊ ಹಾಗಾಗಿ ನೋಡಿರೋಕ್ಕಾಗೋದಿಲ್ಲ. ಹಾಗಾಗಿ ಈಗ ನನ್ನ ತಮ್ಮನಿಗೆ ಮಾಡೋದನ್ನು ನೋಡಿ ನಾವು ಖುಷಿ ಪಡ್ತಾ ಇದ್ವಿ. ಆ್ಯಕ್ಚುಲಿ ವಿಡಿಯೋ ಮಾಡಿರೋದು ನಾನಲ್ಲ, ನನ್ನ ತಂಗಿ ಅಂದರು. ಸೊ ನಾನು thanks ಹೇಳಲೇಬೇಕು ತನುಶ್ರೀ, ಪ್ರತೀಕ್ಷಾ, ಅರ್ಪಿತನಿಗೋಸ್ಕರ. ಏಕೆಂದರೆ ನನಗೆ ತುಂಬ ವೀಡಿಯೋಸ್ಗಳನ್ನು ಮಾಡಿಕೊಟ್ಟಿದ್ದಾರೆ ನಾನು ಬ್ಯುಸಿ ಇದ್ದ ಕಾರಣದಿಂದಾಗಿ. Thanks. ಮದುವೆನಲ್ಲಿ ಪದ್ಧತಿಗಳು ಅಂದ್ರೇ ತುಂಬ ಇರುತ್ತೆ. ಹಾಗೆ ಕೆಲವೊಂದು ಕಡೆ ಕೆಲವೊಂದು ರೀತಿಯ ಪದ್ಧತಿಗಳನ್ನು ಮಾಡ್ತಾರೆ. ಆದರೆ ಕಾಶಿ ಯಾತ್ರೆನ ಎಲ್ಲರ ಸಂಸ್ಕೃತಿನಲ್ಲೂ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ ಕೂಡ. ಇಲ್ಲಿ ಭಟ್ರು ಅವನಿಗೆ ಹೇಳ್ಕೊಡ್ತಾ ಇದ್ದಾರೆ. ಈಗ ನಾನು ನಮ್ಮ ಮನೆಯವರು ಹೋಗಿ ಕಾಶಿಗೆ ಹೋಗ್ತಾ ಇರೋನ್ನ ತಡೆದು ಮನೆಗೆ ವಾಪಸ್ ಮದುವೆ ಆಗೋ ಬಾ ಅಂತ ಹೇಳಿ ಮನವೊಲಿಸಿ ಕರ್ಕೊಂಡು ಬಂದಿದ್ದೀವಿ ಕೂಡ. ಈ ಫೋಟೋಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ನಮ್ಮ ಮನೆಯವ್ರು ಇಲ್ಲಿ ನನ್ನ ತಮ್ಮನ್ನ ಕಾಶಿಗೆ ಹೋಗೋದು ಬೇಡ ಅಂತ ತಡೀತಾ ಇದ್ದಾರೆ. ಸೊ ಇಲ್ಲಿಗೆ ಮುಗಿಯತ್ತೆ. ಹಾಗೆಯೇ ಪೂಜೆ ಮಾಡಿದ್ರಲ್ಲ, ಅದ್ರದ್ದು ವಿಭೂತಿ ಎಲ್ಲ ಕೊಡ್ತಾ ಇದ್ದಾರೆ ಭಟ್ರು ಕೂಡ. ಈಗ ನನ್ನ ತಮ್ಮನಿಗೆ ಆರತಿನ ಮಾಡಬೇಕು. ಇಲ್ಲಿ ನಾವೆಲ್ಲರೂ ಸೇರಿ ಮನೆಯವರು ಆರತಿ ಮಾಡ್ತಾ ಇದ್ದೀವಿ. ಹಾಡು ಹೇಳಕ್ಕೆ ಹೇಳಿದ್ರು. ಸೊ ನಮಗೆ ಬರೋದೆಲ್ಲ ಫಿಲಮ್ ಸಾಂಗ್ಸ್ ಆಗಿರೋದ್ರಿಂದ ಹಾಡು ಹೇಳಿಲ್ಲ. ಎಲ್ಲ ನಮ್ಮ ಅಣ್ಣ ಎಲ್ಲ ಹೇಳ್ತಾ ಇದ್ರು ಅಪೂರ್ವನ ಹತ್ರ ಹಾಡು ಹೇಳ್ಸಿ ಅಂತ. ನನಗೆ ನನ್ನ ತಮ್ಮ ಮದುವೆ ಸಲುವಾಗಿ ಆರತಿ ಮಾಡಿದ್ದಕ್ಕೆ ನನಗಿಲ್ಲಿ ಕಾಲ್ಗೆಜ್ಜೆನ ಗಿಫ್ಟ್ ಮಾಡಿದ್ದಾನೆ ನನ್ನ ತಮ್ಮ. ಹಾಗೆಯೇ ನಾವಿವಾಗ ಪೂಜೆನ ಮುಗಿಸಿ ಮನೆ ಒಳಗಡೆ ಇರುವಂಥ ದೇವ್ರ ಹತ್ರ ಕಳಸ ಹಾಗೂ ದೀಪ ಆಮೇಲೆ ಕಾಯನ್ನು ತೆಗೆದುಕೊಂಡು ಹೋಗಿ ದೇವ್ರ ಮುಂದಿಟ್ಟು ನಮಸ್ಕಾರ ಮಾಡಬೇಕು. ಅಲ್ಲಿಗೆ ಮುಕ್ತಾಯ ಆಗತ್ತೆ ಅಂತ ಹೇಳ್ಬೋದು. ಇವಾಗ ನೀವು ನೋಡ್ತಾ ಇರುವಂಥ ವಿಡಿಯೋನಲ್ಲಿ ಎಲ್ಲರೂ ನಾವು ಪೂಜೆ ಮುಗಿಸಿ ತುಳಸಿಗೆ ಪೂಜೆನ ಮುಗಿಸ್ಬಿಟ್ಟು ಮನೆ ಒಳಗಡೆ ಹೋಗ್ತಾ ಇದ್ದೀವಿ ಅಂತ. ಹಾಗೆಯೇ ಇದು ನಮ್ಮ ಮನೆಯಲ್ಲಿ ಆದಂತಹ ನನ್ನ ತಮ್ಮನ ಮದುವೆಯ ವಿಡಿಯೋನಲ್ಲಿ ಪಾರ್ಟ್ 2 ವಿಡಿಯೋ ಇದು. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈಗ ನಾವು ಮುಂದೆ ಹೋಗ್ತಾ ಇರುವಂಥದ್ದು ಜವಳಿ ಶಾಸ್ತ್ರಕ್ಕೆ. ಯಾರಿಗೆಲ್ಲ ಮದುವೆ ಸಲುವಾಗಿ ನಾವು ಬಟ್ಟೆನ ತೆಗೆದಿರ್ತೀವಿ ಅದನ್ನು ಇವಾಗ ಕೊಡಬೇಕು. ನನಗೆ, ನಮ್ಮ ಮನೆಯವರಿಗೆ, ಹಾಗೆ ಮಮ್ಮಿ ಡ್ಯಾಡಿಗೆ ಕೊಟ್ಟು ನಂತರದಲ್ಲಿ ಒಬ್ಬೊಬ್ಬರಿಗಾಗೆ ಕರೀತಾರೆ. ಇದು ನನ್ನ ಅತ್ತೆ, ನನ್ನ ಅಪ್ಪಾಜಿಯ ತಂಗಿ ಆಗಿರ್ತಾರೆ. ಇವರು ನನ್ನ ಅಮ್ಮನ ಚಿಕ್ಕಮ್ಮ ಆಗಿರ್ತಾರೆ. ಹಿರಿಯರಿಗೆ ಮೊದಲು ಕೊಡ್ತಾರೆ ಇಲ್ಲಿ, ಚಿಕ್ಕಪ್ಪ ಚಿಕ್ಕಮ್ಮ, ಆಮೇಲೆ ಅಜ್ಜಿ ಮನೆಯವರಿಗೆ ಸಹ ಬಟ್ಟೆನ ಇಲ್ಲಿ ಕೊಡ್ತೀವಿ ಅಂತ ಹೇಳ್ಬೋದು. ದೊಡ್ಡಮ್ಮ ಅಂದರು ಬರ್ಬೋದು, ಹಾಗೆಯೇ ಅಣ್ಣಂದರು, ಅತ್ತಿಗೆಯರು ಇರ್ತಾರೆ. ಕೆಲವರು ಒಬ್ಬೊಬ್ಬರೇ ಬಂದಿರ್ತಾರೆ. ಸೊ ಹಾಗಾಗಿ ಕೆಲವರು ಒಬ್ಬೊಬ್ಬರದ್ದೇ ಫೋಟೋಸ್ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಕೂಡ ಅಂತ ಹೇಳ್ತೀನಿ. ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಮದುವೆ ವಿಡಿಯೋ ಕೂಡ ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲಲ್ಲಿ ಕೆಲವೊಂದು ವೀಡಿಯೋಗಳನ್ನು ನೋಡಿದ್ದೀರಾ, ವ್ಯೂಸ್ ಬಂದಿದೆ, ಕೆಲವೊಂದು ವೀಡಿಯೋಸಿಗೆ ವ್ಯೂಸ್ ಬಂದಿಲ್ಲ. ಬೇರೆ ಬೇರೆ ಫುಡ್ ವೀಡಿಯೋಸ್ ಇರ್ಬೋದು, ಹಾಗೆಯೇ ಟೆಂಪಲ್ ವಿಸಿಟ್ ಇರ್ಬೋದು, ನಾನು ಕೆಲವೊಂದು ಕಡೆ ಓಡಾಡಿದಂತಹ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ thank you so much, bye.